ನಾವು ಯಾವುದೇ ಪಂಕ್ತಿಯ ಪರವಲ್ಲ. ಯುಕೆ ನೈನ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆ. ಕೃಷ್ಣೆಗೆ ಹರಿದು ಬರ್ತಿದೆ ಅಪಾರ ಪ್ರಮಾಣದ ನೀರು, ಜನರು ಕಂಗಾಲು. ನದಿ ತೀರದ ಅನ್ನದಾತನ ಗೋಳು ಅಕ್ಷರಶಃ ಮನ ಕಲಕುವಂತಿದೆ.
ಈಗ ಪ್ರವಾಹ ಬಂದೈತಿ. ಈಗ ಎದ್ದು ಹೋಗ್ಬೇಕಂದ್ರ ಈ ದನ ಕರುಗಳನ್ನ ತಗೊಂಡ ಅದ್ರನ್ನೆಲ್ಲ ಇಂಥ ಮಳಿ ಒಳಗೆ ಎಲ್ಲಿ ಆಸರಿರಂಗಿಲ್ಲ, ದನ ಹೆಂಗ್ ನಿಂದಿರ್ಬೇಕು ಮನ್
ನಮಗೆ ನೆಲೆಸಲು ಸೂಕ್ತ ನೆಲೆ ನೀಡಿ, ರೈತ ಮುಖಂಡ ಮಹದೇವ ಮಡಿವಾಳ.
ಈ ಪ್ರವಾಹ ಹಿನ್ನೀರಿನ ಗ್ರಾಮಗಳಿಗೆ ಶಾಶ್ವತವಾದ ಜಾಗ ತೋರಿಸ್ಬೇಕು. ಅವಕ್ಕೆ ಜಾಗ ತೋರಿಸ್ರೆ ಪ್ರತಿ ವರ್ಷ ಹತ್ತು ವರ್ಷ ಆತ ನಡ್ದೈತಿ ಈ ತರ ಪರಿಸ್ಥಿತಿ.
ಮಾಂಗ್ ವಸ್ತಿ.
ಸುರಿಯುವ ಮಳೆ ಪ್ರವಾಹದಲ್ಲೇ ನಿಂತು ಸರ್ಕಾರಕ್ಕೆ ರೈತನ ಮನವಿ.
ನದಿ ದಂಡಿ ಗ್ರಾಮಗಳು ಎಲ್ಲ ಸಮಸ್ಯೆ ಈ ತರ ಏನಾಗೈತಪ್ಪ ಅಂದ್ರ ಈಗ ಸದ್ಯ ನಮ್ಮ ರೈತರಿಗೆ ದೊಡ್ಡ ನೋವಿನ ಸಂಗತಿ. ಈಗ ಪ್ರವಾಹ ಬಂದೈತಿ. ಈಗ ಎದ್ದು ಹೋಗ್ಬೇಕಂದ್ರ ಈ ದನ ಕರುಗಳನ್ನ ತಗೊಂಡ ಅದ್ರನ್ನೆಲ್ಲ ಇಂಥ ಮಳಿ ಒಳಗೆ ಎಲ್ಲಿ ಆಸರಿರಂಗಿಲ್ಲ, ದನ ಹೆಂಗ್ ನಿಂದಿರ್ಬೇಕು, ಮನುಷ್ಯ ಹೆಂಗ್ ನಿಂದಿರ್ಬೇಕು. ಸರ, ಈಗ ನಾವು ಕೃಷ್ಣಾ ನದಿ ಒಳಗ ಇಲ್ಲಿ ಹುಲುಬಾಳಿ ಗ್ರಾಮದೊಳಗ ನಮ್ಮ ತೋಟದಲ್ಲಿ ಇದ್ದೀವಿ. ಇವತ್ತ ನಮ್ಮ ರೈತರ ಪರಿಸ್ಥಿತಿ ಹೆಂಗಾಗೈತಪ್ಪ ಅಂದ್ರ ಬ್ಯಾಸಿಗೆ ಒಳಗ ನೀರು ಕುಡಂದ್ರ ಕೃಷ್ಣಾ ನದಿಗೆ ಮಹಾರಾಷ್ಟ್ರದವ್ರು ಕುಡ್ದಿಲ್ಲ. ಇವತ್ತು ಮಳಿ ಹೆಚ್ಚಾಗಿ ಬಿಟ್ಟಾರು, ಅದಕ್ಕೆ ಮಳಿನೂ ಪ್ರವಾಹವೂ ಹೆಚ್ಚ ಅಥವಾ ಮಳಿನೂ ಹೆಚ್ಚ. ಈ ಕಾರಣಕ್ಕಾಗಿ ನಮ್ಮ ರೈತರ ಜನ್ಮ ಈ ಥರ ಜನಸಾಮಾನ್ಯರದ ಇಡೀ ಹುಲಗಬಾಳಿ ಮತ್ತು ಆ, ಸಪ್ಸಾಗರ, ಇಂಗಳಗಾಂವ್, ದರೂರ್, ತೀರ್ಥ, ಸಪ್ಸಾಗರ, ಕೌಟಕೊಪ್ಪ, ಸೇಗುನ್ಸಿ, ಆ, ಅವರು ಕೂಡ ಪಿ ಕೆ ನಾಗ್ನೂರ, ಈ ನದಿ ದಂಡಿ ಗ್ರಾಮಗಳ ಎಲ್ಲ ಸಮಸ್ಯೆ ಈ ಥರ ಏನಾಗೈತಪ್ಪ ಅಂದ್ರೆ ಈಗ ಸದ್ಯ ನಮ್ಮ ರೈತರಿಗೆ ದೊಡ್ಡ ನೋವಿನ ಸಂಗತಿ. ಈಗ ಪ್ರವಾಹ ಬಂದೈತಿ. ಈಗ ಎದ್ದು ಹೋಗ್ಬೇಕಂದ್ರ ಈ ದನ ಕರುಗಳನ್ನ ತಗೊಂಡ ಅದ್ರನ್ನೆಲ್ಲ ಇಂಥ ಮಳಿ ಒಳಗೆ ಎಲ್ಲಿ ಆಸರೆ ಇರಂಗಿಲ್ಲ. ದನ ಹೆಂಗ್ ನಿಂದಿರ್ಬೇಕು, ಮನುಷ್ಯ ಹೆಂಗ್ ನಿಂದಿರ್ಬೇಕು? ಅದಕ್ಕೆ ನಮಗೆ ತಕ್ಷಣ ಮ ತಾಲೂಕು ಆಡಳಿತ, ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ ಕೂಡಿಕೊಂಡ ಈ ಪ್ರವಾಹ ಹಿನ್ನೀರಿನ ಗ್ರಾಮಗಳಿಗೆ ಶಾಶ್ವತವಾದ ಜಾಗ ತೋರಿಸ್ಬೇಕು. ಅವಕ್ಕೆ ಜಾಗ ತೋರಿಸ್ರೆ ಪ್ರತಿ ವರ್ಷ ಹತ್ತು ವರ್ಷ ಆತ ನಡ್ದೈತಿ ಈ ಥರ ಪರಿಸ್ಥಿತಿ. ಅದಕ್ಕೆ ಪ್ರತಿ ವರ್ಷ ಈ ಥರ ಸಮಸ್ಯೆ ಆಗೋಕ್ಕಿಂತಲೂ ಪಟ್ನ ಹೊಳಿ ಬಂದ್ರೆ ಅಲ್ಲಿ ಆಸರಿಗೆ ಹೋಗಿ ದನ ಕರುಗಳು ಕಟ್ಕೊಂಡ ಮನುಷ್ಯರು ಅಲ್ಲಿ ನಿಲ್ಲುವಂಥ ಸಾಧ್ಯ ಆಕತಿ. ಈಗ ಈಗ ತಾಲೂಕು ಆಡಳಿತ ಬಂದ ಆ, ನಡ್ರಿಪ್ಪ ಅಂತ ಹೊರಗೆ ಒಯ್ತಿರಿ, ಆದ್ರೆ ಮಳಿ ಒಳಗೆ ಎಲ್ಲಿ ನಿಲ್ಲೋದು, ದನ ಎಲ್ಲಿ ಕಟ್ಟೋದು, ಅವಕ್ಕೆ ಮೇವು ಏನು ಹಾಕೋದು, ಇಂಥ ಪರಿಸ್ಥಿತಿ ಐತಿ ನಮ್ಮ ಅಥಣಿ ತಾಲೂಕು ರೈತರದ. ತಕ್ಷಣ ಜಿಲ್ಲಾ ಆಡಳಿತ ಎಚ್ಚೆತ್ತುಕೊಂಡ ನಮಗ ಈಗ ಗಂಜಿ ಕೇಂದ್ರ ತೆಗಿಬೇಕು, ಮೇವಿನ ವ್ಯವಸ್ಥೆ ಮೊದಲು ಮಾಡ್ಬೇಕು. ಕಣಿಕೆ ಪಣೆ ಕಣಿಕೆದ ತರಿಸಿ ಮೇವಿನ ವ್ಯವಸ್ಥೆ ಆ, ತಕ್ಷಣ ನಾಳಿಂದ ಈಗ ಪ್ರವಾಹ ಬಂದೈತಿ, ಎಲ್ಲ ಜನ ಹೊರಗೆ ಹೊಂಟಾರು. ಅದಕ್ಕೆ ಎಲ್ಲ ರೈತ ಅಂತಮ್ಮರು ಮದು ಎಲ್ಲರೂ ಈಗ ಹೊರಗೆ ಹೊಂಟ ಇದೀವು. ಆದ ಕಾರಣ ಈಗ ತಕ್ಷಣ ಆ, ಜಿಲ್ಲಾಡಳಿತ, ತಾಲೂಕು ಆಡಳಿತ ಗೋಶಾಲೆ ಎಲ್ಲಿ ತೆಗಿತಿರಲ್ಲ ಅಲ್ಲಿ ಮೇವಿನ ವ್ಯವಸ್ಥೆ ಮಾಡಬೇಕು. ಮತ್ತು ಅವ್ರಿಗೆ ಆ ದನ ಕರುಗಳಿಗೆ ನಿಂದ್ರುವಂಥ ಮ್ಯಾಲ ಮಳೆ ಐತಿ, ಅದಕ್ಕೆ ನಿಂದ್ರುವಂಥ ಆಸರ ಆ ವ್ಯವಸ್ಥೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೇನೋ. ಮಾಡದೇ ಇದ್ರೆ ಈ ಜನ ಬುಗುಲ್ ಎದ್ರ ಭಾಳ ಕೆಟ್ಟ. ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ನಿಭಾಯಿಸೋದು ಕಠಿಣ ಆಕತಿ. ಪರಿಸ್ಥಿತಿ ಗಂಭೀರ ಐತಿ. ಎಚ್ಚೆತ್ತುಕೊಂಡ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಈ ಇದನ್ನ ಸರಿಯಾಗಿ ಆ, ಜನರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.